ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ ಮಾರಿಕಾಂಬಾ ಡಿಜಿಟಲ್ ಟಿವಿ. ನಾನು ಶ್ವೇತಾ ಶೇಟ್. ನಗರಸಭಾ ಮಾಜಿ ಸದಸ್ಯ ಸತೀಶ್ ಕೋಳಂಕರ್ ಹತ್ಯೆ ಆರೋಪಿಯನ್ನು ಪಂಚನಾಮೆಗೆ ಕರೆದೊಯ್ಯುವ ವೇಳೆ ಪೊಲೀಸರ ಮೇಲೆ ಹಲ್ಲೆ ಮಾಡಿ ಪರಾರಿಯಾಗಲು ಯತ್ನಿಸಿದ ಆರೋಪಿಗೆ ಪೊಲೀಸರು ಗುಂಡು ಹಾರಿಸಿದ ಘಟನೆ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಮಾಜಾಳಿಯಲ್ಲಿ ನಡೆದಿದೆ. ಈ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ.
ಆರೋಪಿ ನಿತೇಶ್ ತಾಂಡೇಲ್ ಕಾಲಿಗೆ ಪೊಲೀಸರು ಗುಂಡು ಹೊಡೆದಿದ್ದಾರೆ. ಮಾಜಿ ನಗರಸಭಾ ಸದಸ್ಯ ಸತೀಶ್ ಕೋಳಂಕರ್ ಹತ್ಯೆ ಆರೋಪದಡಿ ಬಂಧಿತನಾಗಿದ್ದ ಆರೋಪಿಯನ್ನ ಪಂಚನಾಮೆಗೆ ಕರೆದೊಯ್ದ ವೇಳೆ ಈ ಘಟನೆ ನಡೆದಿದ್ದು, ಪಿಎಸ್ಐ ಕುಮಾರ್ ಕಾಂಬ್ಳೆ ಅವರು ಆರೋಪಿ ಕಾಲಿಗೆ ಗುಂಡು ಹೊಡೆದಿದ್ದಾರೆ. ಆರೋಪಿ ತಪ್ಪಿಸಿಕೊಳ್ಳುವಾಗ P S I Kumar Kamble, head constable Hasan Kutti, constable Girishaiah ಮೇಲೆ ಹಲ್ಲೆ ಮಾಡಲಾಗಿದ್ದು, ಆರೋಪಿ ಹಾಗೂ ಹಲ್ಲೆಗೊಳಗಾದ ಪೊಲೀಸರನ್ನ ಕಾರವಾರ ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಆಸ್ಪತ್ರೆಗೆ ಎಸ್ಪಿ ಎಂ ನಾರಾಯಣ್ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮಾಹಿತಿ ಪಡೆದರು. ಚಿತ್ತಾಕುಲ ಠಾಣಾ ವ್ಯಾಪ್ತಿಯಲ್ಲಿ ಈ ಪ್ರಕರಣ ನಡೆದಿದೆ.
ಭಾನುವಾರ ಇಪ್ಪತ್ತನೇ ತಾರೀಕು ಕಾರವಾರದ ಮಾರ್ಕೆಟಲ್ಲಿ ನಮ್ಮ ಕಾರವಾರದ ಎಕ್ಸ್ ಕೌನ್ಸ್ ಕೌನ್ಸಿಲರ್ ಮತ್ತು ನಮ್ಮ ನಗರ ಠಾಣೆಯಲ್ಲಿರೋಂಥ ರೌಡಿ ಶೀಟರ್ ಸತೀಶ್ ಕೊಲಂಕರ್ ಅನ್ನೋರ್ನ ಒಬ್ಬ ವ್ಯಕ್ತಿ ಅಲ್ಲಿ ಗಲಾಟೆ ಮಾಡಿ ಚಾಕುವಿಂದ ಇರಿದು ಎಸ್ಕೇಪ್ ಆಗಿದ್ದಾರೆ. ಇಷ್ಟೇ ಮಾಹಿತಿ ನಮಗೆ ಪೊಲೀಸ್ಗಿತ್ತು. ಆ ಮೇರೆಗೆ ಕಾರವಾರ ನಗರ ಠಾಣೆಯಲ್ಲಿ three not two murder case register ಆಗಿದೆ. ಸೊ ನಾವು ಕೇಸ್ ರಿಜಿಸ್ಟರ್ ಮಾಡ್ಕೊಂಡ್ಮೇಲೆ ಯಾಕೆ ಈ ಘಟನೆ ಆಯ್ತು ಅಂತ ನೋಡೋ ಸಂದರ್ಭದಲ್ಲಿ ನಮ್ಮ ಮೊದಲಿಗೆ ಐ ವಿಟ್ನೆಸ್ ಎಲ್ಲ ಅಲ್ಲಿ ಯಾರ್ಯಾರು ಮಾರ್ಕೆಟಲ್ಲಿ ಇದ್ದಾರೆ ಅವರೆಲ್ಲರೂ ಸಹ ಬೇರೆ ಕಡೆಯಿಂದ ಬಂದು ವ್ಯಾಪಾರ ಮಾಡೋರು, ಅವರಷ್ಟು ಯಾರು ಐಡೆಂಟಿಫೈ ಮಾಡೋಕ್ಕೆ ಆಗಿಲ್ಲ. ಸೊ ನಮ್ಮ ಕಾರವಾರ ನಗರ ಠಾಣೆ ಅವರು ಸಿ ಸಿ ಟಿ ವಿ ಪರಿಶೀಲನೆ ಮಾಡಿದಾಗ ಒಬ್ಬ ವ್ಯಕ್ತಿ ಚಾಕು ಹಾಕಿ ಅಲ್ಲಿಂದ ಗಡಿಬಿಡಿನಲ್ಲಿ ಕಾರ್ ತಗೊಂಡು ಬೈಕ್ ಓಡೋಗಿದ್ದು ನಮಗೆ ಗೊತ್ತಾಯ್ತು. ಆದರೂ ನಾವು ವೆರಿಫೈ ಮಾಡಿದ್ಮೇಲೆ ಒಂದು ವ್ಯಕ್ತಿ ನಿತಿನ್ ನಿತೇಶ್ ತಾಂಡೇಲ್ ಅಂತ ಹೇಳಿ ಅವನ ಥರ ಹೋಲಿಕೆ ಮಾಡ್ತಾರೆ ಅಂತ ಹೇಳಿ ನಮ್ಮ ಪೊಲೀಸರು ಹೇಳಿದ್ರು. ಹಾಗಾಗಿ ಅವನು ಸ್ವಿಚ್ ಅಲ್ಲಿ ಮೊಬೈಲ್ ಇರಲಿಲ್ಲ, ಮತ್ತೆ ಮೊಬೈಲ್ ಯಾವುದು ಆಕ್ಟಿವ್ ಇರಲಿಲ್ಲ. ಅದಾದ ನಂತರ ನಾವು ತನಿಖೆಗೆ ಸಂಬಂಧಪಟ್ಟಂಗೆ ನಮ್ಮ ಅಡಿಷನಲ್ ಎಸ್ ಪಿ ಕೃಷ್ಣಮೂರ್ತಿ ಅವರು, ಅಡಿಷನಲ್ ಎಸ್ ಪಿ ಜಗದೀಶ್ ಅವರು ಮತ್ತು ಡಿ ಎಸ್ ಪಿ ಕಾರವಾರ ವಿಭಾಗ ಗಿರೀಶ್ ಅವರು ಅವರ ನೇತೃತ್ವದಲ್ಲಿ ಒಂದು ಟೀಮ್ನ ಮಾಡಿದ್ವಿ. ಇನ್ವೆಸ್ಟಿಗೇಷನ್ನ ನಮ್ಮ police inspector Satenelli, Karwar rural town inspector ರಜದಲ್ಲಿದ್ದಾರೆ, ಅವ್ರಿಗೆ ವಹಿಸಿದಾಗ ಒಂದು ಟೀಮ್ ಮಾಡಿದ್ದಾರೆ. ಕುಮಾರ್ ಕಾಂಬ್ಳೆ ಪಿ ಎಸ್ ಐ ಮತ್ತೆ ರವೀಂದ್ರ ಅಂತ ಹೇಳಿ ಇಬ್ಬರು ಟೀಮ್ ಮಾಡಿ ನಾವು ಬಿಟ್ಟಾಗ ನಮಗೆ ಮೊದಲು ಸಿಕ್ಕಿದ್ದೇನಂತ ಹೇಳಿದ್ರೆ, ಅವರೊಬ್ಬರಿಗೆ ದರ್ಶನ್ ಅನ್ನೋ ವ್ಯಕ್ತಿಗೆ ಅವರು ಫಸ್ಟ್ ಒಂದು ಕಾಲ್ ಮಾಡಿರ್ತಾರೆ. ಅವರೊಂದು ವಾಟ್ಸಪ್ ಮೆಸೇಜಲ್ಲಿ ಮರ್ಡರ್ ಆದ ತಕ್ಷಣ ಅದೊಂದು ಸಂದೇಶ ಬಂದಿದ್ದು ನಮಗೆ ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಸೆಲ್ಲಿಂದ ನಮಗೆ ಇಮಿಡಿಯೇಟ್ಲಿ ಮರ್ಡರ್ ಆದ ಐದು ನಿಮಿಷಕ್ಕೇ ಒಂದು ಪೋಸ್ಟ್ ಇಮಿಡಿಯೇಟ್ಲಿ ಬಂದಿರುತ್ತೆ. ಹಾಗಾಗಿ ಅವನು ತಂದು ನಾವು ಕೂರಿಸ್ಕೊಂಡಾಗ ಅವತ್ತೇ ವಶಕ್ಕೆ ಪಡೆದ್ವಿ ದರ್ಶನ ವ್ಯಕ್ತಿಗೆ. ನಾವು ನಮ್ಮ ಪೊಲೀಸ್ ಗೆಸ್ಟ್ ಹೌಸಲ್ಲಿ ಸಮೀಪವನ್ನ ಕರ್ಕೊಂಡು ನಾವೆಲ್ಲ ಎಂಕ್ವೈರಿ ಮಾಡಿದ ಸಂದರ್ಭದಲ್ಲಿ ಈ ಕತೆ ಎಲ್ಲ ನಮಗೆ ಗೊತ್ತಾಗುತ್ತೆ. ಸಿ ನಿತೇಶ್ ತಾಂಡೇಲ್, ನಿತ್ಯಾನಂದ ಹರಿಕಂತ ಮತ್ತೆ ಇನ್ನೊಬ್ಬರು ಸುಧೀಂದ್ರ ಸುರೇಂದ್ರ ನಾಯ್ಕ್, ಈ ಮೂರು ಜನ ಮತ್ತೆ ದರ್ಶನ್, ಈ ನಾಲ್ಕು ಜನನು ಫ್ರೆಂಡ್ಸ್ ಇರ್ತಾರೆ. ಈ ಯಾರು ಹತ್ಯೆಗೆ ಈಡಾದಂಥ ವ್ಯಕ್ತಿ ಯಾರು, ನಮ್ಮ ಸತೀಶ್. ಸತೀಶು ಇವರಿಗೆ ನಗರಸಭೆ ಮಾಜಿ ಅಧ್ಯಕ್ಷ ಮೀನ್ಸ್ ಅಧ್ಯಕ್ಷ ಇರೋ ಟೈಮಲ್ಲಿ ಮತ್ತೆ ಅವ್ರ ಮೆಂಬರ್ ಇರೋ ಟೈಮಲ್ಲಿ ಒಂದು ಅಂಗಡಿನ ಇಲ್ಲಿ ಕಾರವಾರದಲ್ಲಿ ಅವರು ಅಲಾಟ್ ಮಾಡಿಸ್ಕೊಂಡಿರ್ತಾರೆ. ಅದನ್ನ ಅವನು ನಾಲ್ಕು ಲಕ್ಷ ನಾಲ್ಕು ಲಕ್ಷ ರೂಪಾಯಿಗೆ ಈ ನಿತೇಶ್ ತಾಂಡೇಲ್ನವ್ರಿಗೆ ಸಬ್ ಲೆಂಟ್, ಆಕ್ಚುಲಿ ಸಬ್ ಲೆಂಟ್ ಕೊಡೋದು ಮುನ್ಸಿಪಲ್ ರೂಲ್ಸ್ ಪ್ರಕಾರ ವಿರೋಧ. ಆದ್ರೂ ಅವನಿಗೆ ನಾಲ್ಕು ಲಕ್ಷ ರೂಪಾಯಿ ಅಡ್ವಾನ್ಸ್ ತಗೊಂಡು ಮೂವತ್ತು ಸಾವಿರ ರೂಪಾಯಿ ಬಾಡಿಗೆಗೆ ಅದನ್ನ ನೀಡಿರ್ತಾನೆ. ಸೊ ಈಗ ಯಾರು ನಿತೇಶ್ ತಾಂಡೇಲ್ ಅಂತ ಏನಿದ್ದಾನೆ, ಇವನು ಅಂಗಡಿ ನಡೆಸೋ ಸಂದರ್ಭದಲ್ಲಿ ಒಂದು ಮೂರು ತಿಂಗಳು ಅಂಗಡಿ ನಡೆಸ್ತಾನೆ, ನಾಲ್ಕನೇ ತಿಂಗಳಿಗೆ ಅದು ಲಾಸ್ ಆಗುತ್ತೆ. ಹಾಗಾಗಿ ಇವನು ಹೋಗಿ ನಾನು ಅಂಗಡಿ ನಡೆಸಲ್ಲ, ನನ್ನ ದುಡ್ಡು ನನಗೆ ವಾಪಸ್ ಕೊಡು ಅಂತ ಹೇಳಿ ಕೇಳಿದಾಗ, ನೀನು ಒಂದು ದುಡ್ಡೆಲ್ಲ ನಾನು ಮುರ್ಕೊಂತೀನಿ, ನಿನ್ನಿಂದ ನಂಗೆ ಲಾಸ್ ಆಯ್ತು, ನಾನು ಕೊಡಲ್ಲ ಅಂತ ಜಗಳ ಆಗುತ್ತೆ. ಆ ಬೀಚಲ್ಲಿ ಸಹ ಒಂದ್ ಎರಡು ಮೂರು ಸತಿ ಈ ಸಂಬಂಧಪಟ್ಟಂಗೆ ಗಲಾಟೆ ಆಗುತ್ತೆ. ಬಟ್ ಇದು ಯಾವುದು ಪೊಲೀಸ್ ರಿಕಾರ್ಡ್ಸ್ ಅಲ್ಲಿ ಬರೋದಿಲ್ಲ. ಲಾಸ್ಟ್ ವರ್ಷ ಇವರು ಯಾರು ಮೃತಪಟ್ಟಿದ್ದಾನೆ ಹೋಗಿ ಬಲವಂತವಾಗಿ ಅಂಗಡಿನ ಬೀಗ ಹೊಡೆದು ಅದರಲ್ಲಿರುವಂಥ ಸಾಮಾನ, ಯಾರ್ದೋ ನಿತೇಶ್ಗೆ ಸೇರಿದಂಥ ಸಾಮಾನೆಲ್ಲ ಆ ಹೊರಗಡೆ ಹಾಕ್ಬಿಟ್ಟು ಅದೊಂದು ಸ್ವಂತ ಬೀಗ ಹಾಕೊಂಡಿರ್ತಾನೆ. ಹಾಗಾಗಿ ಇದು ತಿರ್ಗಾ ಅವರು ಊರಿನ ಮುಖಂಡರು ಬೇರೆ ಬೇರೆಯವರೆಲ್ಲರೂ ಕೂತ್ಕೊಂಡು ಮಾತಾಡೋ ಸಂದರ್ಭದಲ್ಲಿ ಈಗ ಇವನಿಗೆ ನಿತೇಶ್ಗೆ ತುಂಬಾ ಲಾಸ್ ಆಗಿದೆ, ಅವ್ನ ದುಡ್ಡು ನೀವು ವಾಪಸ್ ಕೊಡಿ ಅಂತ ಹೇಳಿದ್ರೆ ಈಗ ಮೃತ ಆರೋಪಿ ಅವ್ರಿಗೆ ದುಡ್ಡು ವಾಪಸ್ಸು ಕೊಟ್ಟಿರೋಲ್ಲ. ಅದಾದ ನಂತರ ಈ ಪ್ರಕರಣ ಕಾರವಾರ ನಗರ ಠಾಣೆಗೆ ಮೆಟ್ಲೇರುತ್ತೆ. ಮೆಟ್ಲೇರಿ ಈ ತರ ನನ್ಗೆ ದುಡ್ಡು ಕೊಡ್ತಾ ಇಲ್ಲ ಅಂತ ಹೇಳಿದಾಗ ಇದು ಸಿವಿಲ್ ನೇಚರ್ ಇರೋದ್ರಿಂದ ನೀವು ಇದನ್ನ ಬೇರೆ ಕಡೆ ಪರಿಹಾರ ಮಾಡ್ಕೋಬೇಕಂತ ಹೇಳಿ ಅವ್ರಿಗೆ ಹಿಂಬರ ಕೊಟ್ಟಾಗ ಅವನು ದುಡ್ಡು ಕೊಟ್ಟಿರಲ್ಲ. ಅದಾದ ನಂತರ ಒಂದು ವರ್ಷದ ಹಿಂದೆ ಆಗಿದ್ದ ಘಟನೆ ನಡ್ಕೊಂತ ನಡ್ಕೊಂತ ಕೊನೆಗೆ ಅವನಿಗೆ ಮೂರು ಲಕ್ಷದ ನಲವತ್ತು ಸಾವಿರ ರೂಪಾಯಿ ದುಡ್ಡು ವಾಪಸ್ ಕೊಟ್ಟಿರ್ತಾನೆ. ಅರವತ್ತು ಸಾವಿರ ಬರೋದು ಬಾಕಿ ಇರುತ್ತೆ. ಬಟ್ ಅರವತ್ತು ಸಾವಿರನೂ ನನಗೆ ನೀನು ಕೊಡಲೇಬೇಕು ಅಂತ ಹಠ ಹಿಡಿದಾಗ, ಆಮೇಲೆ ನೀನು ನನಗೆ ದುಡ್ಡು ಕೊಡ್ತೀರಾ ಮೋಸ ಮಾಡಿದೆ ಅಂತ ಹೇಳಿ ಎಲ್ಲ ಊರೆಲ್ಲ ಪ್ರಚಾರ ಮಾಡ್ತಾ ಇದ್ದಾನೆ ನಿತೀಶ್ ತಾಂಡಲ್ ಅಂತ ಹೇಳಿ ಕೊಲಂಕರ್ ಅವನ್ನ ತುಂಬಾ ಸತಿ ಅಡ್ಡಗಟ್ಬಿಟ್ಟು ಮಾತುಗೆ ಮಾತುಗೆಲ್ಲ ಬೆಳೆದಿದೆ. ಬೆಳೆದಾಗ ಮೊನ್ನೆ ಒಂದು ವಾರದ ಹಿಂದೆ ಆರನೇ ತಾರೀಕು ಆರನೇ ತಾರೀಕು ನಮ್ಮ ಕಾರವಾರದ ಪ್ರೀಮಿಯರ್ ಹೋಟೆಲ್ ಅಲ್ಲಿ ನೀನು ನೀನು ಮಾತಾಡಬೇಕು ಅಂತ ಹೇಳಿ ಕೊಲಂಕರೆ ಇವನ್ನ ನಿತೇಶ್ನ ಮತ್ತೆ ಅವನ ಫ್ರೆಂಡ್ ನಿತ್ಯಾನಂದನ್ನ ಹೋಟೆಲ್ ಕರ್ಸ್ಕೊಂತಾರೆ. ಎಲ್ಲ ಡ್ರಿಂಕ್ಸ್ ಮಾಡ್ತಾರೆ. ಡ್ರಿಂಕ್ಸ್ ಮಾಡಿದ್ಮೇಲೆ ನೀನು ಯಾಕೆ ನನ್ನ ದುಡ್ಡೆಲ್ಲ ತಗೊಂಡು ಇನ್ನು ಅರವತ್ತು ಸಾವಿರಗೋಸ್ಕರ ನಮ್ಮ ಮಾನವ ಇದೆಲ್ಲ ನೀನು ತೆಗಿತಾ ಇದೀಯ ಅಂತ ಹೇಳಿ.
ಆಯ್ತು, ಒಂದಿಬ್ರು ಆದವ್ರು ಹೋಗ್ರಿ, ಇನ್ನೊಂದಿಬ್ರು ಪತ್ರಕರ್ತರು ಬರ್ರಿ.
ಸುರೇಶ್ ತಾಂಡೇಲ್ ಅಂತ ಹೇಳಿ ಸರ್. ಬಟ್ ಇವತ್ತು ಬೆಳಗ್ಗೆ ನಾವು ಪಂಚನಾಮೆಯಲ್ಲಿ ಐಟಮ್ ಅದೇ ರೀತಿಯಾಗಿ ನಾವು ಮತ್ತು ಮಹಜರು ಸೀಸರ್ ಮಾಡ್ತಾರೆ ಮಾಡ್ಕೊಂಡು ವೆಹಿಕಲ್ ಸೀಸರು ಅಲ್ಲಿ ಬುದ್ಧಿ ಅಂತ ಹೇಳಿ ಮತ್ತು ಒಬ್ಬ ಇಬ್ಬರು ಸಿಬ್ಬಂದಿಗೆ.